ಯಾರಾದ್ರೂ ವಿದ್ಯಾರ್ಥಿಗಳು ಪ್ರಶ್ನೆ ಕೇಳೋರಿದ್ದಾರಾ? ಇದ್ರೆ ತಕ್ಷಣಕ್ಕೆ ಕೈ ಎತ್ತಿ. ಎಸ್ ಬ್ರದರ್, ಅಲ್ಲೇ ಎದ್ದು ನಿಂತು ನಿಮ್ಮ ಹೆಸರು ಹೇಳಿ, ಕ್ಲಾಸ್ ಹೇಳಿ, ಪ್ರಶ್ನೆ ಕೇಳಿ.
ನಮಸ್ಕಾರ ಸರ್.
ಇದೆ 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 ಸರ್, ಮೈಕ್ ಇದೆ.
ನಮಸ್ಕಾರ.
ನಮಸ್ತೆ ನಮಸ್ತೆ, ಹೇಳಪ್ಪ.
ನನ್ನ ಹೆಸರು ಋಷಿಕೇಶ್ ಅಂತ, ಸೆಕೆಂಡ್ PU.
Hrishikesh, ಏನಪ್ಪ ನಿನ್ನ ಹೆಸರಿನ ಅರ್ಥ?
ಹಾ ಸರ್, ವಿಷ್ಣುವಿನ ಇನ್ನೊಂದು ಹೆಸರು, ವಿಷ್ಣುವಿನ ಸಹಸ್ರನಾಮಗಳಷ್ಟೇ.
ಆಮೇಲೆ ಆಮೇಲೆ ಗಂಗಾ ನದಿ ಅತ್ಯಂತ ಪರಮ ಪವಿತ್ರವಾಗಿ ಹರಿಯುವ ಸ್ಥಳ.
ಅಷ್ಟೇ ಸರ್, ಬೇರೆ
ಗಂಗೋತ್ರಿಯಲ್ಲಿ ಹುಟ್ಟಿ ಬಂಗಾಳ ಕೊಲ್ಲಿಯನ್ನ ಸೇರ್ತಾಳಲ್ಲ ಗಂಗೆ, ತನ್ನ ಪರಿಶುದ್ಧ ರೂಪದಲ್ಲಿ ಇರೋದು ಹೃಷಿಕೇಶದಲ್ಲಿ ಮಾತ್ರ.
ಹೌದು,
ಅಲ್ಲಿಂದ ಮುಂದಕ್ಕೆ ಬಂದ್ರೆ ಬರೀ ಕೊಳಕು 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 ಕೊಳಕು.
ಧನ್ಯವಾದ.
ನಿಜವಾದ ಗಂಗೆಯನ್ನು ನೋಡಬೇಕು ಅಂದ್ರೆ ಗಂಗಾ ಸ್ನಾನದಲ್ಲಿ ನಿಮಗೆ ನಂಬಿಕೆ ಇದ್ರೆ ದಯವಿಟ್ಟು ಹೃಷಿಕೇಶಕ್ಕೆ ಹೋಗಿ. ಮುಂದುವರ್ಸಿ.
ಅದೇ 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 ಕಾರಣಕ್ಕೆ ಸರ್ ಅನ್ನ ನಡೆದಾಡುವ ಲೈಬ್ರರಿ ಅಂತ ಕರೀತಾರೆ.
ಖಂಡಿತ ಖಂಡಿತ
ಪ್ರಶ್ನೆ ಕೇಳಿ ಬ್ರದರ್.
ಹಾ, ಪ್ರಶ್ನೆ ಕೇಳಿಪ್ಪ.
ಸರ್. ನಿಮ್ಮ ಒಂದು ಕಾರ್ಯಕ್ರಮ ಥಟ್ ಅಂತ ಹೇಳಿ ದಿನ ರಾತ್ರಿ ಒಂದು 10 ವರ್ಷದಿಂದ ದಿನ ಒಂದು ರಾತ್ರಿ 9:30ರಿಂದ 10:30 ತನಕ ನೋಡ್ತೀನಿ. ಸುಮಾರು ಒಂದು 4000 ಕಂತುಗಳನ್ನು ಮುಗಿಸಿದೀರಾ. ಪ್ರತಿಯೊಂದು ಕಂತುಗಳಲ್ಲೂ ಹೇಗೆ ಅಷ್ಟು ವಿಭಿನ್ನವಾದ ಹಾಗೂ ಅಷ್ಟೊಂದು ಮಾಹಿತಿಗಳನ್ನು ಕಲೆ ಹಾಕಿ ಪ್ರಶ್ನೆಗಳನ್ನು ರಚಿಸ್ತೀರಾ ಅಂತ ಒಂದು ಮಾಹಿತಿ ಬಗ್ಗೆ ಬೇಕಿತ್ತು ಸರ್.
ಬಹಳ ಒಳ್ಳೆ ಪ್ರಶ್ನೆ ಕೇಳಿದೆ ನನ್ನ ಕಿರಿಯ ಗೆಳೆಯರು. ಇವತ್ತಿಗೂ ದಿನಕ್ಕೆ 3 ಗಂಟೆ ಕಾಲ ಓದ್ತೇನೆ ನಾನು. ನನ್ನ ವೈದ್ಯಕೀಯ ಕೃತಿಗಳನ್ನು ಓದ್ತೇನೆ, ಹಾಗೆಯೇ ಸಾಹಿತ್ಯಕ್ಕೆ, ವಿಜ್ಞಾನಕ್ಕೆ, ಇತಿಹಾಸಕ್ಕೆ ಎಲ್ಲ ವಿಚಾರಗಳನ್ನ ಓದ್ತೇನೆ. ನಾನು ಓದಿದ ಮೇಲೆ ನನಗೆ ಆ ಪ್ರಶ್ನೆ, ಆ ವಿಚಾರ ಖುಷಿ ಕೊಡ್ತು ಅಂದ್ರೆ ಅದನ್ನ ನಿಮ್ಮ ಜೊತೆ ಹಂಚ್ಕೋತೇನೆ. ಹಂಚ್ಕೊಳ್ಳಿಕ್ಕೆ ನನ್ನ ಹತ್ರ ಹಣ ಇಲ್ಲ, ಹಂಚ್ಕೊಳ್ಳಿಕ್ಕೆ ನನ್ನ ಹತ್ರ ಇರೋದು ಕೇವಲ ಜ್ಞಾನ.
ಮತ್ತೆ ಜ್ಞಾನ ಹಂಚ್ಕೊಂಡಷ್ಟು ವೃದ್ಧಿ ಆಗ್ತಾ ಹೋಗುತ್ತೆ.
ಅಥರ್ವ ವೇದದಲ್ಲಿ ಒಂದು ಮಾತು ಬರುತ್ತೆ, ಶತಹಸ್ತ ಸಮಾಹಾರ ಸಹಸ್ರಹಸ್ತ ಸಂಕೀರ. 100 ಕೈಗಳಿಂದ ದುಡಿ, 1000 ಕೈಗಳಿಂದ ಹಂಚು. ಇವತ್ತು ನಿಮ್ಮ ಕ್ರಿಯೇಟಿವ್ ಸಂಸ್ಥೆ ಏನು ಮಾಡ್ತಾ ಇದೆ, 7 ಜನ ತಮ್ಮ 700 ಕೈಗಳನ್ನ ಬಳಸ್ಕೊಂಡು ಶ್ರಮವಹಿಸಿ ಈ ಒಂದು ಸಂಸ್ಥೆಯನ್ನ ಕಟ್ಟಿದ್ದಾರೆ. ಆ 7 ಜನ 700 ಕೈಗಳ ಸಹಾಯದಿಂದ 7,000 ಅಲ್ಲ, 70,000 ವಿದ್ಯಾರ್ಥಿಗಳನ್ನ ಈ ನಾಡಿಗೆ ಕೊಡ್ತಾ ಇದ್ದಾರೆ. ಇದು ನಿಜವಾದ ಅರ್ಥ. ಹಣವನ್ನು ಕೊಡ್ತೀರಾ ಸರ್ ಅಂತ ಕೇಳಿ ಅಶ್ವಥ್ ಅವರನ್ನ, ಹಣ ಕೊಡ್ಲಿಕ್ಕೆ ನನ್ನ ಹತ್ರ ಏನೂ ಇಲ್ಲಪ್ಪ, ಆದ್ರೆ ಜ್ಞಾನ ಬೇಕಾ, ತಿಳಿವು ಬೇಕಾ?
ಒಬ್ಬ ವಿದ್ಯಾರ್ಥಿ ಕಳೆದ ವರ್ಷ All India Institute of Medical ಸೈನ್ಸ್ಗೆ ಪ್ರವೇಶ ಪಡೆದಿದ್ದಾರಂತೆ. ಆ ಪ್ರವೇಶ ಪಡೆಯುವ ಹಾಗೆ ಮಾಡಿದ್ದು ಯಾರು? ಈ 7 ಸಪ್ತರ್ಷಿಗಳು ಅಲ್ವಾ? ಹಾಗಾಗಿ ಹಂಚೋಣ ನಾವು, ಜಿಪುಣರಾಗೋದು ಬೇಡ. ಹಣ ಕೊಡೋದಕ್ಕೆ ಜಿಪುಣತನ ತೋರಿದ್ರೂ ಚಿಂತೆ ಇಲ್ಲ, ಆದ್ರೆ ಅರಿವನ್ನ ಹಂಚಿಕೊಳ್ಳೋದಿಕ್ಕೆ ಯಾವತ್ತೂ ಜಿಪುಣತನವನ್ನ ತೋರಬೇಡಿ. ಇದು ಅಥರ್ವ ವೇದದಲ್ಲಿ ಹೇಳಿರುವಂತಹ ಮಾತು. ಅದು ಇವತ್ತಿಗೂ ಸತ್ಯ, ಸದಾ ಕಾಲಕ್ಕೂ ಸತ್ಯ.
Okay, straight question, straight answer. Rishikesh, simple ಆಗಿರೋದು ಇಷ್ಟೇ, ಬರೀ ಓದ್ಕೊಂಡಿದ್ದಾನೆ, ಓದಿನಿಂದ ಇದೆಲ್ಲ ಸಾಧ್ಯ ಆಗಿದೆ. Thank you brother. ಇನ್ನು ಕೊನೆಯ ಒಂದು ಪ್ರಶ್ನೆ.
ಧನ್ಯವಾದ ಸರ್.